ಏನ್ ಮೇಡಮ್?
ಹಾಲಿನ ಡೈರಿ ಇದೆಯಲ್ಲ ಸಾರಕ್ಕಿ ಹತ್ರ, ಅಲ್ಲಿ ಎರಡ್ ಮೂರ್ ಸಲ ರೋಡ್ ಆಗ್ತಾ ಇದೆ, ಅಲ್ಲಿ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹಾ,
ಅದೇ ದೇವಸ್ಥಾನ ದೇವಸ್ಥಾನ ಕೆಲಸ ಇರ್ಲಿಲ್ವಾ ಅವನಿಗೆ?
ಹೌದಾ? ನಮ್ಮ ಮನೆ ಹತ್ರನಾ?
ನಿಮ್ಮನೆ ಹತ್ರ ಅಲ್ಲ, ಅದೇ ರೋಡಲ್ಲಿ ಇಲ್ಲಿ ಬಂದೆ, ಈ ರೋಡ್ಗೆ ಬಂದ, ತಿರ್ಗಾ ಮತ್ತೆ ಆ ಕಡೆ ಹೋದ.
ಹಾ ಹಾ ಹಾ
ನಾನು ಹಾಲಂತ ನಿಂತ್ಕೊಂಡು ಇವಾಗ ಅಲ್ಲೇ ನೋಡ್ತಾನೆ ಇದ್ದೆ.
ಹಾ ಎಷ್ಟೊತ್ತಿನಲ್ಲಿ?
ಈಗ ಈಗ ಒಂದ್ ಹತ್ತು ನಿಮಿಷ ಇಲ್ಲಿಗೆ ಬಂದ, ತಿರ್ಗಾ ಇಲ್ಲಿ ಗಂಟೆ ಬಂದು ತಿರ್ಗಾ ವಾಪಸ್ ಬಂದ, ತಿರ್ಗಾ ಮತ್ತೆ ಆ ಕಡೆಗೆ ಹೋದ.
ಹಾ ಹಾ
ನಾವು ಅದೇ ಜೆರಾಕ್ಸ್ ಮಾಡ್ಕೋತೀವಲ್ಲ ಅಲ್ಲಿ, ಅಲ್ಲಿ ಗಂಟೆ ಹೋದ, ತಿರ್ಗಾ ಮತ್ತೆ ಬಂದ ಈ ಕಡೆ, ಅಲ್ಲಿ ನಿಂತ್ಕೊಂಡ.
ಹೌದು. ಹಾ
ಇದು ಸರಸ್ಕಿ ಸಿದ್ದಲ್ ಐತಲ್ಲ ಇಲ್ಲಿ,
ಹಾ
ಹ್ಞೂ
ಹಾ ಹಾ ಹಾ
ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹಾ ಏನಿರ್ಬೋದು?
ಅಲ್ಲ ಏನಿರ್ಬೋದು ಅಂತ ಗೊತ್ತಾಗ್ತಾ ಇಲ್ಲ. ನಾನೇ ಅದಕ್ಕೆ ಯಾಕೆ ಹಿಂಗೆ ದೇವಸ್ಥಾನ ಕೆಲಸ, ನಾಳೆ ಜಾತ್ರೆ, ಅಯ್ಯೋ ನೀನು ಹಿಂಗ್ ಸುತ್ತಾಕ್ತಾವನಲ್ಲ ಟೀ ಶರ್ಟ್ ಹಾಕೊಂಡು ಗಾಡಿ ಒಳಗೆ.
ಹೌದು.
ಅವಳು ಅವಳು ಅವಳ ಇದ್ದಾಳಲ್ಲ, ಅವಳನ್ನೇ ಹುಡುಕ್ತಾ ಇದ್ದಾನ.
ಹಾ, ಯಾರೋ ಇಲ್ಲಿ ಇದು ಲೇಡಿ ಬಗ್ಗೆ ಏನೋ ಕಾಂಟ್ರವರ್ಸಿ ಇತ್ತಲ್ಲ ಅವ್ನ್ ಅವಂದು.
ಹಾ ಐತಲ್ಲ, ಅವಳು ಇಲ್ಲೇ ಅಂತ ಇರೋದು.
ಹ್ಮ್
ಏ ಇರು ಸಿ ರೇಷ್ಮೆ ಒಬ್ಬಮ್ಮ ಅಲ್ಲಿ ಯಾರ ಬೆಳಗ್ಗೆ ಬೆಳಗ್ಗೆ ಹೋಗ್ತಾಳಂತಲ್ಲ, ಅವಳ್ದು ಹೇಳ್ತಾ ಇದ್ಲು ಸಬ್ರಿಸ ಇದು ಅಪ್ಪಯ್ಯ ಹೂವನೇ ಇಷ್ಟಿಷ್ಟು ಕೊಡ್ತಾನೆ ಅಪ್ಪಯ್ಯ ಅವಳಿಗೆ ಅಂತ.
ಹಾ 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 ಹಾ
ಅಲ್ಲಿ ಆಂಜನೇಯ ದೇವಸ್ಥಾನದಿಂದ ಬರ್ತಾಳಂತಲ್ಲ ಈ ಕಡೆ, ಇನ್ನೊಬ್ಳು ಇನ್ನೊಬ್ಳು ಅವಳ ಫ್ರೆಂಡು ಇಷ್ಟಿಷ್ಟು ಕೊಡ್ತಾನೆ ಅಂತ ಹೇಳ್ತಾ ಇಲ್ಲ ಒಬ್ಬಮ್ಮ.
ಅಚ್ಚಾ ಅಚ್ಚಾ. ಹಾ, ಇವತ್ತು ಇದು ಯಾಗಶಾಲೆಯಲ್ಲಿ ಇರ್ಲಿಲ್ಲ ದೇವಸ್ಥಾನದಲ್ಲಿ.
ಹೌದಾ?
ಹಾ
ಹಂಗಾರೆ ಏನು ಅಂತ ಗೊತ್ತಾಗ್ತಾ ಇಲ್ವಲ್ಲ.
ಹಾ, ಅವನ ಜೊತೆ ಯಾರಿದ್ರು?
ಯಾರು ಇಲ್ಲ, ಒಬ್ನೇ ಒಬ್ನೇ.
ಹಾ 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 ಇದು ಎಲ್ಲೆಲ್ಲಿಂದ ಓಡಾಡ್ತಿದ್ದೆ ಕರೆಕ್ಟಾಗಿ?
ಈಗ ನಾವು ನಿಮ್ಮ ಇದಕ್ ಬರ್ತೀವಿ ನೋಡಿ, ನಿಮ್ಮ ಮನೆಗೆ ನಾವು ಅಲ್ಲೊಂದು ಮಾರ್ಕೆಟ್ ಇಂದ ಸ್ಟ್ರೈಟು ಅಲ್ಲಿಗೆ ಬಂದ, ತಿರ್ಗಾ ವಾಪಸ್ ಬಂದ, ತಿರ್ಗಾ ಅಲ್ಲಿ ಕೆಳಗೆ ಡೌನ್ಗೆ ಹೋದ, ಡೌನ್ ಇಂದ ತಿರ್ಗಾ ಇಲ್ಲಿ ಜ್ಯುವೆಲರ್ಸ್ ಅಂಗಡಿ ಐತಲ್ಲ ಮೇಲ್ಗಡೆ ಅಲ್ಲಿ, ಅಲ್ಲಿಗೆ ಹೋದ, ಅಲ್ಲಿಂದ ತಿರ್ಗಾ ವಾಪಸ್ಸು ಹಿಂಗೆ ಬಳಸ್ಕೊಂಡ್ ಬಂದ.
ಹೌದು ಹೌದು. ಹಾ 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 ಹಾ
ಹ್ಞೂ ಎರಡು ಸಲ ಮೂರ್ ಸಲ ತಿರ್ಗಾಡ್ದೆ ಅಲ್ಲಿ. ನಾನು ಅಲ್ಲೇ ನಿಂತ್ಕೊಂಡು ಹಾಲ ಎಮ್ಮಂತ ಮಾತಾಡ್ತಾನೆ ಇದ್ದೆ.
ಅಚ್ಚಾ ಅಚ್ಚಾ ಅಚ್ಚಾ.
ಹ್ಞೂ ಇದೇ ನೀವು ಹಿಂಗ್ ಮಾತಾಡ್ತಾನಲ್ಲ ಅನ್ಕೊಂಡೆ.
ಹ್ಮ್ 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 ಹ್ಮ್
ಯಾರು ಇರ್ಲಿಲ್ಲ, ಅವನೊಬ್ನೇ.
ಹಾ
ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಕೆಲ್ಸಕ್ಕೆ ಹೋಗ್ಲಿಲ್ವಾ? ಇಲ್ಲ ನಾಳೆ ಜಾತ್ರೆ ಹೋಗ್ಬೇಕು ಲೆಕ್ಕ.
ಅದೇ ಅದೇ. ಹಾ, ಅದೇ ಅದೇ ನಿನ್ನೆ ಏನೋ ಬ- ಇದು ದೇವಸ್ಥಾನದಲ್ಲಿ ಹೆಣ್ಮಕ್ಳದ್ ವಿಡಿಯೋ ಮಾಡ್ತಿದ್ದ ಅಂತೇಳಿ ಸುದ್ದಿ ಬಂದಿತ್ತು.
ಹಾ ಹಾ ಯಾರ್ದು?
ಶಬರೀಶ ಯಾಕ್ ಶಾಲೆಲಿ.
ಹಾ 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 ಯಾಕೆ ಸಲಲ್ಲಿ
ಅದಕ್ಕೆ ಇವತ್ತು ಯಾಕೆ ಶಾಲೆಗೆ ಬಂದಿಲ್ಲ.
ಹೆಣ್ಮಕ್ಳು ಅವನೇ ವಿಡಿಯೋ ಮಾಡ್ತಾ ಇದ್ನ?
ಹಾ ಹಾ ಹಾ
ಅವನೇ ಯಾಕೆ ಸರ್ ಮಾಡ್ತಾ ಇದ್ದ ಬೇವರ್ಸಿ ನನ್ ಮಗ?
ನೋಡಿ.
ಆ ಹಾ.
ಹ್ಮ್.
ಇಲ್ಲ, ದುರಂಕಾರ ಇದೆ. ನಾನ್ ಮಾತಾಡಕ್ ಹೋಗುದಿಲ್ಲ, ನೋಡಿದ್ರು ನೋಡ್ದಂಗೆ ಬರ್ತೀನಿ ನಾನು.
ಅದೇ ಅದೇ ಅದೇ.
ಹಾ, ಅದಕ್ಕೆ ಹಂಗಾರೆ ಹೋಗ್ಲಿಲ್ವೇನೋ ಇವಾಗ ಆಕ್ಚುಲಿಗೆ?
<laughs> ಹಾ, ಇಲ್ಲ, ಹೋಗಿಲ್ಲ. ಬ- ಇದು ಇರ್ಲಿಲ್ಲ.
ಹಾ, ಇರ್ಲಿಲ್ಲ.
ಹಾ, ನಾನು ಹಾ ನಾ ಹೌದು, ನಾನು ಬೆಳಗ್ಗೆಯಿಂದ ಅಲ್ಲೇ ಇದ್ದೆ.
ಹೋಗಿದ್ರಾ ನೀವು? ಅಲ್ಲೇ ಇದ್ರಾ? ಇರಿ ಇರಿ, ನಾಳೆನೂ ಇರಿ.
ಹ್ಮ್ ಹೌದು.
ನಾಳೆನೂ ಇರಿ, ಏನ್ ಭಯ ಏನಿಲ್ಲ.
ಸರಿ ಮೇಡಮ್.
ಹ್ಮ್, ಅದಕ್ಕೆ ಮಾಡಿದೆ ಸರ್.
ಹ್ಮ್, ಆಗ್ಲಿ ಮೇಡಮ್.
ಅದೇ ನಿಮ್ ರೋಡಿಗೆ ಬಂದಲ್ಲ, ಯಾಕೆ ಈ ದೇವಸ್ಥಾನಕ್ಕೆ ಹೋಗ್ದೆ, ಇವತ್ ನಾಳಕ್ಕೆಲ್ಲ ಜಾತ್ರೆ ಜೋರು, ಹಿಂಗ್ ಸುತ್ತಾಡ್ತಾನಲ್ಲ ಅಂತ ಒಂಥರ ಆಯ್ತು, ಅಷ್ಟಕ್ಕೆ ಮಾಡಿದೆ.
ಹಾ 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 ಹಾ.